ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರಿನಲ್ಲಿ ಅಕ್ಟೊಬರ್ ಏಳರಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿ ಆಚರಣೆ. ಯಳಂದೂರು ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಇಆರ್ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆ ನಡೆಯಿತು. ಅಕ್ಟೊಬರ್ ಏಳರಂದು ತಾಲೂಕು ಆಡಳಿತ ವತಿಯಿಂದ ನಡೆಯುವ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಅರ್ಥಪೂರ್ಣ ಹಾಗೂ ಅದ್ದೂರಿಯಾಗಿ ಆಚರಣೆ ಮಾಡುವಂತೆ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ಕಳೆದ ಬಾರಿ ವಾಲ್ಮೀಕಿ ಪುತ್ಥಳಿ ವಿಚಾರವಾಗಿ ಕಾರ್ಯಕ್ರಮ ಬಹಿಷ್ಕಾರ ಮಾಡಲಾಯಿತು. ಹಾಗಾಗಿ ನಾಯಕ ಸಮುದಾಯ ಹಲವಾರು ಬೇಡಿಕೆಗಳನ್ನು ಸಭೆಯಲ್ಲಿ ಮಂಡಿಸಿದರು. ಮುಖ್ಯವಾಗಿ ಸುಮಾರು ವರ್ಷಗಳಿಂದಲೂ ಸಮುದಾಯದವರು ವಾಲ್ಮೀಕಿ ವೃತ್ತದ ಹಳೆಯ ಪಟ್ಟಣ ಪಂಚಾಯಿತಿ ಕಟ್ಟಡದ ಜಾಗದಲ್ಲಿ ಪುತ್ಥಳಿ ನಿರ್ಮಾಣ ಹಾಗೂ ಬಸ್ ನಿಲ್ದಾಣದಲ್ಲಿರುವ ದುರಸ್ತಿ ಶೌಚಾಲಯದ ಜಾಗದಲ್ಲಿ ವಾಲ್ಮೀಕಿ ಭವನಕ್ಕೆ ಹೋಗಲು ದಾರಿ ಮತ್ತು ವಾಲ್ಮೀಕಿ ಪುತ್ಥಳಿ ಮಾಡುವಂತೆ ಒತ್ತಾಯಿಸುತ್ತಾ ಬಂದಿದ್ದರು. ಹಾಗಾಗಿ ತಾವು ಮಾಡಿಕೊಡಿ ಎಂದು ಶಾಸಕ ಕೃಷ್ಣಮೂರ್ತಿರವರನ್ನ ಮನವಿ ಮಾಡಿದರು. ನಂತರ ಶಾಸಕ ಆರ್ ಕೃಷ್ಣಮೂರ್ತಿ ರವರು ಮಾತನಾಡಿ, ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಪುತ್ಥಳಿ ಹಾಗೂ ಬಸ್ ನಿಲ್ದಾಣದ ಹಳೆಯ ಶೌಚಾಲಯದ ಜಾಗದಲ್ಲಿ ವಾಲ್ಮೀಕಿ ಭವನಕ್ಕೆ ಹೋಗಲು ದಾರಿ ಮತ್ತು ವಾಲ್ಮೀಕಿ ಗ್ರಂಥಾಲಯ ನಿರ್ಮಾಣ ಮಾಡಲು ಒಪ್ಪಿಗೆ ನೀಡಿದರು. ವಾಲ್ಮೀಕಿ ಭವನ ಮುಂದುವರೆದ ಕಾಮಗಾರಿಗೆ ಒಂದು ಕೋಟಿ ಅನುದಾನ ನೀಡಿದ್ದೇನೆ, ಅತಿ ಶೀಘ್ರದಲ್ಲಿ ಹಣ ಬಿಡುಗಡೆಯಾಗುವುದಾಗಿ ತಿಳಿಸಿದರು. ನಂತರ ಸಮುದಾಯದ ಮುಖಂಡರು ಶಾಸಕರಿಗೆ ಚಪ್ಪಾಳೆ ಹೊಡೆದು ಕೃತಜ್ಞತೆ ಸಲ್ಲಿಸಿದರು. ನಂತರ ಶಾಸಕರ ಮಾತಿಗೆ ಮುಖಂಡರು ಮೆಚ್ಚುಗೆ ವ್ಯಕ್ತಪಡಿಸಿ ಖುಷಿಯಿಂದ ಒಪ್ಪಿಗೆ ಸೂಚಿಸಿದರು. ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರು ಹೊಂಗನೂರು ಚಂದ್ರು, ತಹಶೀಲ್ದಾರ್ ಎಸ್ಎಲ್ ನಯನ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರು ಕೇಶವಮೂರ್ತಿ, ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ನಾಯಕ ಸಮುದಾಯದ ಮುಖಂಡರು ಹಾಜರಿದ್ದರು. ವರದಿ ಕೆಪಿ ಪ್ರಕಾಶ್, ಯಳಂದೂರು.
ಐದು ಲಕ್ಷ ಆಗಿರ್ಬೋದು.
ಇಲ್ಲಿ ಸ್ಟಾರ್ಟಿಂಗ್ ಏನಿಲ್ಲ, ಇವೆಲ್ಲ ಮಾತಾಡೋದು.
ತಾವು ಈಗ ಮುಗಿಸಿ ಸರ್.
ತೀರ್ಮಾನ ಮಾಡುವ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಸಮುದಾಯ ಪರವಾಗಿ ಬಹಿಷ್ಕಾರ ಹಾಕಿ ಸರಳವಾಗಿ ಆಚರಣೆ ಮಾಡಿದ್ವಿ. ಆದರೆ ಹಿಂದಿನ ಬಾರಿ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಹಂಗೀರ್ ಬಂಗ್ಲೆ ಆವರಣದಲ್ಲಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದ್ವಿ. ಸೊ ಈ ನಿಟ್ಟಿನಲ್ಲಿ ಈ ದಿನ ನಡೀತಕ್ಕಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ಮುಂಬರುವ ಅಕ್ಟೋಬರ್ ಏಳನೇ ತಾರೀಕು ನಾವು ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಾಗಿರೋದ್ರಿಂದ ತಾವು ಸಲಹೆ, ಸೂಚನೆ ಮತ್ತು ಮಾರ್ಗದರ್ಶನಗಳನ್ನ ಹೇಳ್ಬೇಕಂತ ಕೇಳ್ಕೊಂತ ಈ ಸಭೆಯನ್ನು ನಡೆಸ್ಕೊಡ್ಬೇಕಂತೇಳಿ ಮಾನ್ಯ ಶಾಸಕ.
ಶಾಸಕರಲ್ಲಿ ನಾನು ನಮ್ರತೆಯಿಂದ ವಿನಂತಿ ಮಾಡ್ತಾ ಇದ್ದೀನಿ.
ಪ್ರಾರಂಭ ಆಗುತ್ತೆ.
ಅದೇ ಹಿಂದಿನ ನಡವಳಿಕೆ ಏನಿದೆ ಅದು.
ಹಿಂದಿನ ಚಟುವಟಿಕೆ ಹೋದ ವರ್ಷ ನಾನು
ಇಲ್ಲ ಸರ್, ಇಪ್ಪತ್ತ್ ಮೂರಲ್ಲಿ ನಡೀತು, ಇಪ್ಪತ್ನಾಲ್ಕರಲ್ಲಿ ಬಹಿಷ್ಕಾರ ಆಗಿದ್ದು.
ಚುನಾವಣೆ ಪೂರ್ವ ಅಂದ್ರೆ ಹಿಂದಿನ ಸರ್ಕಾರ, ಹಿಂದಿನ ಶಾಸಕರ ಅವಧಿಯಲ್ಲಿ
ಹೌದು,
ಇಲ್ಲ ಇಲ್ಲ ಸರ್, ನೀವೇ.
ನೀವೇ ಹಿಂದೆ.
ಬಹಿಷ್ಕಾರ ಆಗಿಲ್ಲ.
ಇಲ್ಲ ಇಲ್ಲ, ಅಲ್ಲೇ.
ಹೌದು, ಅದೇ ಪುತ್ಥಳಿ ಅನಾವರಣ, ಲಕ್ಷ್ಮೀ ಪೂಜೆ ಮತ್ತು ಪುತ್ಥಳಿಗೋಸ್ಕರ ಕ್ಯಾನ್ಸಲ್ ಮಾಡಿದ್ವಲ್ಲ ಸರ್.
ಇಲ್ಲ ಇಲ್ಲ ಸರ್. ಏ, ಜಿಲ್ಲೆ ಜಿಲ್ಲೆ ಇದಾಗಿತ್ತು ಸರ್.
ಅವ್ರು ಕೇಳಿ ಮತ್ತೆ ನಾನಿಲ್ಲಪ್ಪ, ನಾ ಎಮ್ ಎಲ್ ಎ ಎಲ್ಲ ಕೊಳ್ಳೇಗಾಲ ಯಳಂದೂರು ಲೀಡಪ್ಪ ಗಲಾಟೆ.
ಇಲ್ಲ ಇಲ್ಲ, ಜಿಲ್ಲೆ ಇದಾಗಿತ್ತಲ್ಲ ಸರ್, ಅದಕ್ಕೆ ಇದು ಮಾಡಿಲ್ಲ.
ಹೋದ್ ಇಪ್ಪತ್ತ ನಾಲ್ಕರಲ್ಲಿ ಮಾಡಿಲ್ಲ ಸರ್, ಇಪ್ಪತ್ತ್ ಮೂರಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲೇ ಮಾಡಿಲ್ಲ ಸರ್.
ನಿಮ್ಮ ಅಧ್ಯಕ್ಷತೆಯಲ್ಲೇ ಆಗಿತ್ತು ಸರ್. ನಾವು ಕಾರ್ಯಕ್ರಮ ಮಾಡ್ತೀವಿ ಏಳನೇ ತಾರೀಕು. ಇಲ್ಲೇ ಉದ್ಘಾಟನೆ ಒಂದು ಪೂಜೆ ಮಾಡ್ಬಿಟ್ಟು, ಇಲ್ಲೇ ಸ್ಟೇಜ್ ಕಾರ್ಯಕ್ರಮ ಮಾಡ್ಬಿಟ್ಟು ಮೆರವಣಿಗೆ ಮಾಡ್ಬಿಟ್ಟು, ಮಧ್ಯಾಹ್ನ ಏನಿದೆ ಅದು ಊಟದ ವ್ಯವಸ್ಥೆ ನಮ್ಮ ಸಭೆ ಮುಖಾಂತರ ಮಾಡ್ತೀವಿ ಸರ್. ಇನ್ನೇನು ಉಳಿದಿದೆ, ಆ ಸರ್ಕಾರಿ ಕಾರ್ಯಕ್ರಮದ ಏನು ಇದು ಮಾಡ್ತೀರಾ ಅದು ಮಾಡ್ತೀವಿ ಸರ್. ಬೆಳಗ್ಗೆ.
ಅದೇ ನನಗೇನು ಗೊತ್ತೇ, ಭಾಗ್ಯಗಳ ಭಾಗ್ಯಗಳು ಕೊಳ್ಳೇಗಾಲ ತಾಲೂಕು ಆಗಬೇಕು, ಯಳಂದೂರು ನಗರ ಆಗಬೇಕು, ಯಾವುದು ಟೈಮ್ ತಗೊಂಡು ಹೋಗಕ್ಕಾಗಲ್ಲ.
ಊಟದ ಬಾಕಿ. ಅದಕ್ಕೆ ಸರ್ ಸಾರ್ ಇಡೀ ಸಾರ್ ಇಡೀ ಜಿಲ್ಲೆ
ಅವ್ರು ಹೇಳಕ್ ಬಂದಿಲ್ಲ ಸರ್, ಅವ್ರು ಹೇಳಕ್ ಬಂದಿಲ್ಲ.
ಇಲ್ಲ, ನೀವೇ ಹೇಳಿ ಸರ್, ಇಲ್ಲ
ನಾವ್ ಇಲ್ಲಿ ಉದ್ಘಾಟನೆ ಮಾಡ್ತೀವಲ್ಲ ಸರ್, ಇಲ್ಲೇ ಇಲ್ಲೇ ಮಾಡ್ಬಿಟ್ಟು ಇಷ್ಟೇ ಬೇರೆ ಅಲ್ಲಿ ಹೋಗಿ.
ಅದೇ ಅದೇ.
ಉಮಾಶಂಕರಣ್ಣ,
ಇಲ್ಲೇ ಕ್ಲೋಸ್,
ವೇದಿಕೆ ಪ್ರಾರಂಭ, ಮೆರವಣಿಗೆ ಪ್ರಾರಂಭ ವೇದಿಕೆ ಉದ್ಘಾಟನೆ
ಇಲ್ಲೇ
ಹಾ, ಹೌದು ಸರ್,
ಮಾಡಿ.
ಕ್ಲೋಸ್. ಅದು ಅದು
ಈಗ ನಮ್ಮ ಅಧ್ಯಕ್ಷರು ಹೇಳೋದ್ರಲ್ಲ ಬಿಡಿ, ವೆಂಕಟೇಶ್ ಅವರು.
ಅರ್ಥ ಆಯ್ತು ನನಗೂ. ನಾವು ಸ್ವಲ್ಪ ತಿಳ್ಕೊಂಡಿದ್ದೀನಿ.
ಇಲ್ಲ ಸರ್, ಹೇಳ್ಬೇಕು ಒಪ್ಪಂದ.
ನಿಮ್ಮ ಸಲಹೆಯನ್ನು ಒಪ್ಕೋತೀನಿ. ಇಲ್ಲಿ ಮೆರವಣಿಗೆ ಹೊರಡೋಕೆ ಮುಂಚೆ, ಮೆರವಣಿಗೆ ಉದ್ಘಾಟನೆ ಮಾಡಿದ್ರೆ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ಆ ನಂತರ ಚಾಲನೆ ಕೊಡಬೇಕು ಆಯ್ತಾ? ನಮಗೂ ಪುತ್ಥಳಿ ಅನಾವರಣ ಮಾಡಿಸ್ಬೇಕು ಅಂತ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಮುಖ್ಯಮಂತ್ರಿಗಳ ಬಗ್ಗೆ ತೀರ್ಮಾನ ತಗೊಳ್ಳಿ ಅಂತೇಳಿ ನಮ್ಮ ಸಭೆ ಚರ್ಚೆಯಾಗಿ ತೀರ್ಮಾನ ತಗೊಂಡಿಲ್ಲ. ಅದು ಪರಮೇಶ್ ಅವರು ಸಲಹೆ ಎಲ್ಲ ಹಾಕಿದ್ರು, ಸತೀಶ್ ಜಾರಕಿಹೊಳಿ ಕೂಡ ಅದಕ್ಕೆ ಒಪ್ಪಿದ್ರು. ಸೊ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಆ ಸಂದರ್ಭದಲ್ಲಿ ನಿಮ್ಮ ಒತ್ತಾಸೆ ಪ್ರಾರಂಭದಲ್ಲಿ ಮಹರ್ಷಿ ವಾಲ್ಮೀಕಿ ಮೂರ್ತಿ, ಆಮೇಲೆ ಏನಾಯಿತು, ಭಗೀರಥದ್ದು ಕೂಡ ಶಾಸಕರು ಪುಟ್ಟರಂಗಶೆಟ್ಟಿ ಅವರು ಅದು ಕೂಡ ಆಗಬೇಕು ಅಂತ. ಅದಾದಾಗ ಇನ್ನು ಕನಕನದ್ದು ಕೂಡ ಆಗಬೇಕು ಅಂತ ಸಿ ಎಂ ಇರೋದ್ರಿಂದ ಮೂರು ಸ್ವಾಮೀಜಿಗಳು ಪುತ್ಥಳಿ ಅನಾವರಣಕ್ಕೆ ಸರ್ಕಾರ ತೀರ್ಮಾನ ತಗೊಳ್ಳಿ ಅಂತ ಮುಖ್ಯಮಂತ್ರಿ ಗಮನಕ್ಕೆ ಸುಮ್ಮನೆ ಅವಾಗೆಲ್ಲ ಇದನ್ನ ತಿಳಿಸಿದಾಗ ಎಲ್ಲ ಸಮಾಧಾನ ಆಯ್ತು. ಆದರೆ ಮುಂದುವರೆದ ಭಾಗ ತಾವು ಕೇಳಿದಾಗ ಏನೂ ಕೂಡ ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಲಿಲ್ಲ, ಆಗಿಲ್ವ?
ಅದಲ್ಲ
ಯಳಂದೂರು ಸರ್, ಯಳಂದೂರು.
ಯಳಂದೂರು ಹಳೆ ಪಟ್ಟಣ ಪಂಚಾಯತ್ ಇದೆಯಲ್ಲ ಸರ್, ಅದನ್ನ ವಾಲ್ಮೀಕಿ ಪುತ್ಥಳಿಗೆ ಆಯ್ಕೆ ಮಾಡಾಯಿತು ಸರ್. ಆ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ ಗ್ರಂಥಾಲಯ ಮತ್ತೆ ವಾಲ್ಮೀಕಿ.
ನೇರವಾಗಿ ವಿಷಯಕ್ಕೆ ಬಂದ್ಬಿಟ್ಟು ನಾನು ಹಳೆ ಥರ ಹೇಳ್ತಾನೆ ಇರ್ತಾರೆ.
ಅಲ್ಲ, ಆ ವಿಚಾರ ಸರ್ ಅಷ್ಟೇ.
ಹೌದು, ಅದಕ್ಕೆ ನಿಮ್ ಬರ್ಲಿ ಅಂತ ಕಾಯ್ಕೊಂಡಿದ್ರು.
ಸರ್, ತಾವು ಬರಲಿ ಅಂತ ಪುತ್ಥಳಿ ನಿರ್ಮಾಣ ಮಾಡಕ್ಕೆ ನಮ್ಮ ಶಾಸಕರು ಎಲ್ಲ ಒಪ್ಕೊಂಡು, ಮೆಂಬರ್ಸ್ ಎಲ್ಲ ಒಪ್ಕೊಂಡು ರೆಸಲ್ಯೂಷನ್ ಮಾಡೋರೆ.
ಇಲ್ಲ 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 ಅವರೇ, ಇಲ್ಲಿ ನಮ್ಮ ಪಂಚಾಯತಿ ಮೀಟಿಂಗ್ನಲ್ಲಿ ನೀವು ನೀವು ಬರದೆ ಅದನ್ನ ಡಿಮಾಲಿಷನ್ಗೆ ಹೋದ್ರಿ, ಆವರಣ ಸ್ವಲ್ಪ ವಿಶಾಲವಾಗ್ತಿದೆ. ಅದಕ್ಕೆ ದೂರು ನನ್ನ ಹತ್ರ ಬಂದು ಪತ್ರಿಕೆಲ್ಲ ಕಾಮೆಂಟ್ಸ್ ಮಾಡಿದ್ರು. ಇದನ್ನು ಸರ್ಕಾರಿ ಪುತ್ಥಳಿ, ಸರ್ಕಾರಿ ಕಟ್ಟಡ, ಇದು ಗಮನಕ್ಕೆ ಬರದೆ ಪಿ ಡಬ್ಲ್ಯೂ ಡಿ ಸರ್ಟಿಫಿಕೇಶನ್ ಇಲ್ಲದೆ ಡಿಮಾಲಿಷನ್ಗೆ ಹೋಗ್ತಿದ್ರಿಂದ ನಾಳೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಂಡ್ರೆ ನಾಳೆ ಬೇರೆ ಬೇರೆ ಥರ ರೂಪ ತಾಳುತ್ತೆ ಅಂದ್ಬಿಟ್ಟು ನಾನು ಅದನ್ನು ನೀವೆಲ್ಲ ಬಂದು ಕೇಳ್ಕೊಂಡ್ರು.
ಹೌದು,
ನನ್ನನ್ನು ಕರ್ಕೊಂಡು ಹೋದ್ರಿ. ಆವತ್ತು ಬಸ್ ಸ್ಟ್ಯಾಂಡ್ ಭಾಗ ನಿಮ್ಮ ಆಫೀಸ್ ಯಾವುದೋ ಒಂದು ನಮ್ಮ ಆ, ಹಿಂದೆ ಬಸ್ ಸ್ಟ್ಯಾಂಡ್ ಭಾಗ ಯಾರು ವೀರಣ್ಣ, ನಮ್ಮ ಯಡಿಯೂರಿನ ವೀರಣ್ಣ ಅವರು ಎಲ್ಲ ನಮ್ಮ ಸಮುದಾಯ ಸೇರಿದ್ದಾರೆ. ಒಂದು ಪುತ್ತಳಿ ಪುತ್ತಳಿ ಭಾವಚಿತ್ರ ಅನಾವರಣ ಪುಷ್ಪ ಬರಬೇಕು ಸರ್ ಅಂತ. ನಾನು ಆಯ್ತಪ್ಪ, ಇಲ್ಲೇ ಇದ್ದೀನಿ, ಪಕ್ಕದಲ್ಲೇ ಇದ್ದೀನಿ, ನಡೀರಿ ಬರ್ತೀನಿ. ಎಲ್ಲರೂ ಇದ್ರು, ಸರ್ವರು ಕೂಡ ಇದ್ರು. ಇಲ್ಲಿ ಯಾವುದೇ ರಾಜಕೀಯ ಅಲ್ಲ. ಏನು ಮಹೇಶಣ್ಣ?
ಹೌದು ಸರ್, ಹೌದು.
ಹಾಂ, ಅನಿಲ್ ಇರಲಿಲ್ಲ ಕಾಣುತ್ತೆ, ಅನಿಲ್ ಇರಲಿಲ್ಲ. ಹಳೆ ಬಿ ಜೆ ಪಿ ನಂಗೆ ಗೊತ್ತಿರೋದಿಲ್ಲ ಅಲ್ವಾ? ಹೋಗಿ ನಾನು ಕೂಡ ಗೌರವದಿಂದ ಕರೆದ್ರು ಪಾಪ ನಿಮ್ಮ ನ್ಯಾಯಯುತವಾಗಿ ವೀರಣ್ಣ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.